ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸರ್ಕಾರದ ಕ್ರಿಯಾ ಯೋಜನೆ ಬದಲಾದ ಹಿನ್ನೆಲೆ ಶೌಚಾಲಯ ನಿರ್ಮಿಸುವುದಕ್ಕೆ ಕೆಲವು ತಾಂತ್ರಿಕ ದೋಷಗಳು ಇದ್ದು, ಈ ಹಿನ್ನೆಲೆಯಲ್ಲಿ ಮತ್ತೊಂದು ಕ್ರಿಯಾ ಯೋಜನೆ ಸಿದ್ಧಪಡಿಸಿ ಜಿಲ್ಲಾ ಪಂಚಾಯಿತಿಗೆ ಕಳುಹಿಸಲಾಗಿದೆ. ಅನುಮೋದನೆ ಆದ ನಂತರ ಶೌಚಾಲಯವನ್ನು ನರೇಗಾ ಯೋಜನೆಯಡಿಯಲ್ಲಿ ಕಾಮಗಾರಿಯನ್ನು ಪ್ರಾರಂಭಿಸಲಾಗುವುದು. ಗ್ರಾಮ ಪಂಚಾಯಿತಿ ವತಿಯಿಂದ 2 ಶೌಚಾಲಯ ಹಾಗೂ ತಾಲೂಕು ಪಂಚಾಯಿತಿ ವತಿಯಿಂದ 1 ಶೌಚಾಲಯವನ್ನು ನಿರ್ಮಿಸಲಾಗುವುದು ಎಂದು ತಿಳಿಸಿದರು.
ಮಾಡ್ಬೇಕಂತೇಳಿ ನಮ್ಮಲ್ಲಿ ನರೇಗಾದಲ್ಲಿ ಪ್ಲಾನ್ ಸೇರಿಸ್ಕೊಂಡಾರೆ. ಬಟ್ ರಾಜ್ಯ ಸರ್ಕಾರದಿಂದ ಈ ವರ್ಷ ಇದು ಅಂದಾಜು ಮೊತ್ತ ಬದಲಾವಣೆಯಾಗಿ ಬಂದಿದೆ. ಮುಂಚೆ 5,20,000ಕ್ಕೆ ಒಂದು ಯೂನಿಟ್ ಅಂತ ಮಾಡ್ತಾ ಇದ್ವಿ. ಈಗ 2 ಲಕ್ಷದ ಒಂದು ಯೂನಿಟ್ ಅಂತ ಬಂದಿರೋದ್ರಿಂದ ಆ ರಾಜ್ಯ ಮಟ್ಟದಿಂದ ಬಂದಿರತಕ್ಕಂಥ ಅಂದಾಜು ಪತ್ರಿಕೆ ನಮ್ಮ ನೆಲಕ್ಕೆ ಹೊಂದಾಣಿಕೆ ಆಗ್ತಾ ಇಲ್ಲ. ಇಲ್ಲಿ BC soil ಇದೆ ಕೆಳಗಡೆ, ಅದರಲ್ಲಿ ಅವರು ಕಾಲಮ್ಸ್ ಇಲ್ಲಾರ್ದಂಗೆ ಮತ್ತು ಇದರಲ್ಲಾರ್ದಂಗೆ ಎಸ್ಟಿಮೇಟ್ ಮಾಡಿದ್ದಾರೆ. ಸೊ ಆ ಸೈಜಿಗೆ ನಮ್ಮಲ್ಲಿ ಮಾಡಿದರೆ ಅದು ಸೆಟ್ ಆಗಲ್ಲ ಅಂತೇಳಿ ನಾವು ರಿವೈಸ್ಡ್ ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ ಜಿಲ್ಲಾ ಪಂಚಾಯತಿಗೆ. ಅಲ್ಲಿಂದ ಅನುಮೋದನೆ ಬಂದ ನಂತರ ಅಲ್ಲಿ 2 ಟಾಯ್ಲೆಟ್ ಕಟ್ಟೋದಕ್ಕೆ ನಾವು ಪ್ಲಾನ್ ಮಾಡಿದ್ದೀವಿ. ಇದಾವ, ಆದ್ರೆ ಆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿಲ್ಲ ಅನ್ನೋದು ಅಲ್ಲೊಂದು ಕೊರತೆ ಐತಿ. ನಮ್ಮ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ, ಇದು ಸಾರಿ, ನಮ್ಮ ಗ್ರಾಮ ಪಂಚಾಯತಿ ಗ್ರಾಂಟಲ್ಲಿ 2 ತೊಗೊಂಡಿದ್ದೀವಿ ಈಗ. ಮತ್ತೆ ತಾಲೂಕ್ ಪಂಚಾಯತಿ ಗ್ರಾಂಟಲ್ಲಿ ಒಂದು ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ ಟಾಯ್ಲೆಟ್ ತಗೊಂಡಿದ್ದೀವಿ. ಅದನ್ನ ಈ ಒಂದು ವಾರದಲ್ಲಿ ಸ್ಟಾರ್ಟ್ ಮಾಡ್ತೀವಿ. ತಾಲೂಕಲ್ಲಿ ಮಣ್ಣಿನ ರೀತಿ ಒಂದೇ ರೀತಿ ಇರಂಗಿಲ್ಲ. ನಮ್ಮಲ್ಲಿ ವಿತೌಟ್ ಕಾಲಮ್ಸ್ ಮಾಡಕ್ ಬರಂಗಿಲ್ಲ. ನಾವು ಕಾಲಮ್ಸ್ ಬೀಮ್ಸ್ ಹಾಕಿ ಮಾಡಬೇಕು. ಅಲ್ಲಿ ಅವ್ರ ಸ್ಟೇಟ್ನಿಂದ ಬಂದವರು ಅಂದಾಜು ಪತ್ರಿಕೆ ಪ್ರಕಾರ ನಾವು ಮಾಡಕ್ ಆಗ್ತಾ ಇಲ್ಲ. ಬಟ್ ರಿವೈಸ್ ಮಾಡಿ ಕಳಿಸಿದ್ದೀವಿ, ಸೈಜ್ ಸಣ್ಣದು ಮಾಡಿ ಕಾಲಮ್ಸ್ ಹಾಕಕ್ಕಂತ ಕಳಿಸಿದ್ದೀವಿ. ಅದು ಅನುಮೋದನೆ ಆದ ತಕ್ಷಣ ನಾವು ಮಾಡ್ತೀವಿ.